ವೀಕ್ಷಕರಿಗೆಲ್ಲ ನಮಸ್ಕಾರ. ನಿಮಗೆಲ್ಲರಿಗೂ Swarnokti ವಾಹಿನಿಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಕೆಲವೊಂದು ಉತ್ತರ ಕರ್ನಾಟಕದ ಒಡಪುಗಳನ್ನು ನೋಡ್ಕೊಂಡು ಬರೋಣ, ಯಾವ ರೀತಿ ಇದಾವಂತ. ಆದಷ್ಟು ನೀವು ಯಾವುದೇ ಒಂದು ಸಭೆ ಸಮಾರಂಭಕ್ಕೆ ಹೋದರೆ ಒಡಪು ಹಾಕಿ ಹೇಳಿದರೆ ನಿಮಗೆ ಅಲ್ಲೊಂದು ರೀತಿ ಏನೋ ಸಂತೋಷ ಮತ್ತು ಖುಷಿ ಸಿಗುತ್ತೆ. ಬನ್ನಿ, ಆ ರೀತಿ ಯಾವ ರೀತಿ ಒಡಪುಗಳಿದ್ದಾವೆ ಮತ್ತು ನೀವು ಆದಷ್ಟು ಆ ಒಡಪುಗಳನ್ನು ಕಲಿಯಲು ಪ್ರಯತ್ನ ಮಾಡಿ. ಮೊದಲನೇ ಒಡಪು, ಕಾರ್ತಿಕ ಮಾಸ ಬಹಳ ಶ್ರೇಷ್ಠ, ದೀಪಾರಾಧನೆಯಿಂದ ತೊಲಗುವುದು ಕಷ್ಟ, ರಾಯರ ಹೆಸರು ಒಡಪು ಹಾಕಿ ಹೇಳಿದರೆ ಆಗುವುದಿಲ್ಲ ನಷ್ಟ. ಚೆನ್ನಾಗಿದೆ ಅಲ್ವಾ ಸ್ನೇಹಿತರೆ ಒಡಪು? ಕಾರ್ತಿಕ ಮಾಸದಲ್ಲಿ ಹೇಳ್ಬೋದು ನೀವು. ಇನ್ನು ಎರಡನೇ ಒಡಪು, ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದವರು ವಿದ್ಯಾರಣ್ಯ, ರಾಯರು ಪತಿಯಾಗಿ ದೊರೆತಿದ್ದು ನನಗೆ ಪೂರ್ವಜನ್ಮದ ಪುಣ್ಯ. ಇದು ಒಂದು ಒಂದು ಚೆನ್ನಾಗಿ ಒಂದು ಸುಂದರವಾದಂತಹ ಒಡಪು. ಇನ್ನು ಮೂರನೇ ಒಡಪು, ರಾಮ ಲಕ್ಷ್ಮಣ ಸೀತೆಯರು ಶೃಂಗವೇರಪುರಕ್ಕೆ ಬಂದ ಮೇಲೆ ಆಯಿತು ಗುಹನ ಸ್ನೇಹ, ನಮಗೆ ಸದಾ ಇರಲಿ ರಾಯರ ಸ್ನೇಹ. ಬನ್ನಿ ನಾಲ್ಕನೇ ಒಡಪು ಹೇಗಿದೆ ಅಂತ ನೋಡೋಣ. ಪರೀಕ್ಷಿತನಿಗೆ ಕಚ್ಚಿದ್ದು ತಕ್ಷಕನೆಂಬ ಹಾವು, ರಾಯರಿಗೆ ಕೊಡುವೆನು ನಾನು ಒಲವಿನ ಹೂವು. ತುಂಬ ಒಂದು ಸರಳವಾದಂತಹ ಒಡಪು. ಐದನೇ ಒಡಪು, ಮಕ್ಕಳ ಆಟವು ಚಂದ, ಮೈಸೂರು ನೋಡಲು ಚಂದ, ಎಲ್ಲಕ್ಕೂ ಮಿಗಿಲು ರಾಯರ ನಗೆ ಚಂದ. ನೋಡಿ, ಇದು ಮತ್ತು ಒಂದು ಸುಂದರವಾದ ಮತ್ತು ಒಂದು ಚುಟುಕ ಇರುವಂತಹ ಒಡಪಾಗಿದೆ. ಇನ್ನು ಆರನೇ ಒಡಪು, ಹಗಲಿನಲ್ಲಿ ಬೀಳುವುದು ಸೂರ್ಯನ ಬೆಳಕು, ರಾತ್ರಿಯಲ್ಲಿ ಬೀಳುವುದು ಕಾರ್ತಿಕ ಮಾಸದ ಹುಣ್ಣಿಮೆಯ ಬೆಳಕು, ರಾಯರ ಪಾದದ ಮೇಲೆ ಬೀಳುವುದು ನನ್ನ ಪ್ರೀತಿಯ ಬೆಳಕು. ನೋಡಿ ಸ್ನೇಹಿತರೆ, ಈ ಕಾರ್ತಿಕ ಮಾಸದಲ್ಲಿ ನೀವು ಈ ಒಡಪು ಹೇಳಿದರೆ ಬಹಳ ಒಂದು ಸೂಕ್ತ ಅನಿಸುತ್ತೆ ಮತ್ತು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಇನ್ನು ಏಳನೇ ಒಡಪು, ಕಾರ್ತಿಕ ಮಾಸದಲ್ಲಿ ಬೆಳಗುವುದು ದೀಪ, ರಾಯರ ಹೆಸರು ಹೇಳುವೆನು ಅವರಿಗಿಲ್ಲ ಕೋಪ. ನಿಮ್ಗೆ ಯಾರಾದರೂ ನಿಮ್ಮ ಗಂಡನಿಗೆ ಕೋಪ ಕಡಿಮೆ ಇದ್ದರೆ ನೀವು ಈ ಒಗಟನ್ನು ಈ ಒಡಪನ್ನು ಹಾಕಿ ಹೇಳ್ಬೋದು. ಇನ್ನು ಎಂಟನೇ ಒಡಪು, ಪಾಂಡವರು ಮತ್ತು ಕೌರವರಿಗೆ ಮೊದಲಿನಿಂದಲೂ ಇರುವುದು ಹಗೆ, ರಾಯರ ಹೆಸರು ಹೇಳುವೆನು ನನಗೆ ಸಂತೋಷ ಕೊಡುವುದು ಅವರ ಮುಗುಳು ನಗೆ. ಯಾರಾದರೂ ನಿಮ್ಮ ಪತಿದೇವರು ನಗ್ತಾ ಇದ್ದರೆ ಅಥವಾ ಸ್ಮೈಲ್ ಕೊಡ್ತಾ ಇದ್ದರೆ ನೀವು ಈ ಒಡಪನ್ನು ಹಾಕಿದರೆ ಚೆನ್ನಾಗಿರುತ್ತೆ. ಇನ್ನು ಒಂಬತ್ತನೇ ಒಡಪು, ಕಾಶ್ಮೀರವು ಭಾರತದ ನಂದನವನ, ನನಗೆ ಸಂತೋಷ ನೀಡುವುದು ರಾಯರ ಸುಂದರ ವದನ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಒಡಪುಗಳು ಹೇಗಿದ್ದವು ಅಂತ. ಆದಷ್ಟು Swarnokti ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಮುಂದಿನ ಹೊಸ ವಿಶೇಷವಾದ ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದ.